ಹುಬ್ಳಿ ಸರ್ಕಲ್ ಆಫೀಸಿಂದ ಬಂದಿದ್ದೀನಿ. ನಮ್ಮ Assistant General Manager, Vijayapura Regional Office, Zameer also ಇಲ್ಲೇ ಇದ್ದಾರೆ. ನಿಮಗೆ ಕೆನರಾ ಬ್ಯಾಂಕ್ ಬಗ್ಗೆ ಹೇಳೋಷ್ಟು ಬೇಕಾಗಿಲ್ಲ. ಕೆನರಾ ಬ್ಯಾಂಕ್ 1906ರಲ್ಲಿ ಸ್ಟಾರ್ಟ್ ಆಗಿ 120 ಇಯರ್ಸ್ ಕಂಪ್ಲೀಟ್ ಮಾಡಿ ತುಂಬ ಒಳ್ಳೆಯ ಪೊಸಿಷನಲ್ಲಿ ಕೆನರಾ ಬ್ಯಾಂಕ್ ಇದೆ. ಈವನ್ ನವಂಬರ್ 19ಗೆ ನಾವು 10,000 ಬ್ರಾಂಚ್ ಆಲ್ಸೋ ನಾವು ಓಪನ್ ಮಾಡಿದ್ದೀವಿ. ಟೋಟಲ್ 10,000 ಬ್ರಾಂಚಸ್ ಇದೆ, ಪ್ಲಸ್ 26,78,000 crores business ಇದೆ. ಇದು ಕೆನರಾ ಬ್ಯಾಂಕ್ ಬಗ್ಗೆ ನಿಮಗೆಲ್ಲರಿಗೆ ನಾನು ಹೇಳ್ತಕ್ಕಂಥದ್ದು. ಹಾಗೆ ನಮ್ಮ ಹುಬ್ಳಿ ಸರ್ಕಲ್ಗೆ ಬಂದರೆ, ನಮ್ಮ ಹುಬ್ಳಿ ಸರ್ಕಲ್ ಬಂದು ಟೋಟಲ್ ನಾರ್ತ್ ಕರ್ನಾಟಕ, ಎಂಟೈರ್ ನಾರ್ತ್ ಕರ್ನಾಟಕಕ್ಕೆ ಕವರ್ ಮಾಡ್ತಾ ಇದ್ದೀವಿ. 12 ಡಿಸ್ಟಿಕ್ಸ್ ಕವರ್ ಮಾಡ್ತಾ ಇದ್ದೀವಿ. ಇದರಲ್ಲಿ 12 ಡಿಸ್ಟಿಕ್ಸ್ ಕವರ್ ಮಾಡಿ ಈ ವಿಜಯಪುರ ಕೂಡ ನಮ್ಮದು ಒಂದು ಡಿಸ್ಟಿಕ್ ಇದೆ. ಇದರಲ್ಲಿ ನಮಗೆ ನಾನು ಒಂದು ಇನ್ಸಿಡೆಂಟದಲ್ಲಿ ನಮ್ಮ SP sir ಅವ್ರ ಹತ್ರ ನಾನು ಒಂದು 20 ಡೇಸ್ ಅವ್ರ ಜೊತೆಯಲ್ಲೇ ಕೂಡ ನಾನು ಇದ್ದಿದ್ದಾಯಿತು. ಅವರು ತುಂಬ ಕೆಲಸ ಮಾಡಿದ್ದಾರೆ. ತುಂಬ ಕೆಲಸ ಮಾಡಿ ಡೇ ಆ್ಯಂಡ್ ನೈಟ್ ಅವರು ಯಾವ ಥರ ಕೆಲಸ ಮಾಡ್ತಾ ಇದ್ದಾರಾ, ಅವ್ರ ಮೋಟಿವೇಶನು, ಅವರ ಟೀಮ್ 24/7 ವರ್ಕ್ ಮಾಡಿ, ಆ ಥರ ಮಾಡಿ ಎಲ್ಲ ಕೇಸಸ್ ಎಲ್ಲ ಸಾಲ್ವ್ ಮಾಡೋ ಥರ ಪೊಸಿಷನ್ ಇದೆ. ಈ ಟೈಮ್ ಈ ಥರ ಕೇಸ್ ಇದೆ. ಈ ಥರ ಕೇಸಸಲ್ಲಿ ಅವ್ರು ತುಂಬ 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 ಇನ್ವಾಲ್ವ್ಮೆಂಟ್ ಇದೆ. ಅವ್ರ ಇನ್ವಾಲ್ವ್ಮೆಂಟ್ ಇಂದ ಎಲ್ಲ ಕೇಸುಗಳನ್ನೆಲ್ಲ ಸಾಲ್ವ್ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ನಮ್ಮ SP ಸಾರು ನಮ್ಮನ್ನು ಒಂದು ಮಾತು ಕೇಳಿದರು. ನಮ್ಮ ವಿಜಯಪುರ ಡಿಸ್ಟಿಕ್ ಇಂಪ್ರೂವ್ಮೆಂಟ್ ಸಲುವಾಗಿ ಸ್ವಲ್ಪ ಈಗ ನಿಮಗೆ ಗೊತ್ತಿದಾಗಿದೆ, digital problems, digital cyber crimes ತುಂಬ ಜಾಸ್ತಿ ಇದೆ. ಎಲ್ಲಿ ನೋಡಿದ್ರೂ OTP problem ಹೇಳ್ತಾರ, ಒಂದು APK files ಬರ್ತಾವ, ಇನ್ಸ್ಟಾಲ್ ಮಾಡ್ಕೊಳ್ತಾರ. ಅದರಿಂದ ಬ್ಯಾಂಕ್ಗೆ ಪ್ರಾಬ್ಲಮ್ ಆಗುತ್ತೆ, ಕಸ್ಟಮರ್ಸ್ಗೂ ಪ್ರಾಬ್ಲಮ್ ಆಗುತ್ತೆ. ಇದ್ರ ಬಗ್ಗೆ ತಿಳುವಳಿಕೆ ಕೊಡ್ಬೇಕಂತ ಹೇಳ್ಬಿಟ್ಟು DFS, RBI ಎಲ್ಲರೂ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಕೇಸಸ್ ಕಂಟ್ರೋಲ್ ಆಗ್ತಾ ಇಲ್ಲ. ಬಟ್ ಇದರ ಸಲುವಾಗಿ ನಮ್ಮ SP sir ಏನು ಹೇಳಿದಾರೆ ಅಂದರೆ, ಈ ಥರ ಕೇಸಸ್ ಬಂದಿದ್ದಲ್ಲಿ ಪೊಲೀಸರಿಂದ ಸ್ವಲ್ಪ ಅವ್ರಿಗೆ ತಿಳುವಳಿಕೆ ಇದ್ರೆ, ಸ್ವಲ್ಪ ಸ್ವಲ್ಪ ಅವೇರ್ನೆಸ್ ಇದ್ರೆ ಈ ಸೈಬರ್ ಕ್ರೈಮ್ಸ್ ಎಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಇದ್ರ ಸಲುವಾಗಿ ನಾವು ಒಂದು ಸೈಬರ್ ಟ್ರೈನಿಂಗ್ ಸೆಂಟರ್ ನಾವು ಸ್ಟಾರ್ಟ್ ಮಾಡ್ಬೇಕಂತ ಕೇಳ್ತಾ ಇದ್ದೀವಿ. ಅದಕ್ಕೆ ನಿಮ್ಮಿಂದ ಬ್ಯಾಂಕಿಂದ ಏನಾರ ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ SP sir ಕೇಳಿದ ಮೇಲೆ ಹಿಂದಲೇ ನಾವು ನಮ್ಮ ಅಪ್ರೋಚ್ ಮಾಡಿದ್ದಾಗಾಯಿತು. ನಮ್ಮ MD sir ಇದ್ದಾರೆ, MD and CEO sir Shri Satyanarayana Raju sir ಅವರು ಇಮ್ಮಿಡಿಯೇಟ್ ಅಕ್ಸೆಪ್ಟ್ ಮಾಡಿ ಸೈಬರ್ ಟ್ರೈನಿಂಗ್ ಸೆಂಟರ್ ಕನ್ಸ್ಟ್ರಕ್ಷನ್ ಸಲುವಾಗಿ ನಾವು CSR ಫಂಡಿಂದ 3 crores 36 lakhs 32 lakhs 66,000 immediate ನಾವು CSR fund ಕೆಳಗಡೆಗೆ ನಾವು SP sir ಅವ್ರಿಗೆ ಇವತ್ತು ಕೊಡ್ತಾ ಇದ್ದೀವಿ. ಅದು ಇವತ್ತು ಒಂದು ನಮ್ಗೆ ಒಳ್ಳೆ ಆಪರ್ಚುನಿಟಿ ಏನಂದರೆ, ನಮ್ಮ ಹೋಮ್ ಮಿನಿಸ್ಟರ್ ಸರ್ ಅವ್ರ ಜೊತೆಯಲ್ಲಿನೇ ನಮ್ಮ SP sir ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾಯಿತು. ಇದರಿಂದ ಏನಾಗುತ್ತೆ ಅಂದರೆ, ವಿಜಯಪುರ ಡಿಸ್ಟಿಕ್ಸ್ಗೆ, ವಿಜಯಪುರ ಡಿಸ್ಟಿಕ್ಕಲ್ಲಿ ಏನನ್ನ ಸೈಬರ್ ಕ್ರೈಮ್ಸ್ ಏನನ್ನ ಆಗಿರಲಿ, ಏನನ್ನ ಪ್ರಾಬ್ಲಮ್ ಇರಲಿ, ಇಮಿಡಿಯೇಟ್ ಅವೇರ್ನೆಸ್, ಪೊಲೀಸ್ ಅವರಲ್ಲಿ ಅವೇರ್ನೆಸ್ ಜಾಸ್ತಿ ಇದೆ ಅಂದರೆ ಆ ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ಲಿಕ್ಕೂ ಎಲ್ಲನೂ ಈಸಿ ಆಗುತ್ತೆ. ಈ ಫಂಡ್ದಿಂದ ಅವ್ರಿಗೆ ತುಂಬ ಯೂಸ್ ಆಗುತ್ತೆ, training center and all these things. ಈ ಸಹಕಾರ ಬಂದಿದ್ದಂಥ ಇವತ್ತು ನಮಗೆ ಈ ಅವಕಾಶ ಕೊಟ್ಟಿದ್ದಂಥ ಹೋಮ್ ಮಿನಿಸ್ಟರ್ ಅವ್ರಿಗೆ, SP sir ಅವ್ರಿಗೆ, ನಿಮ್ಮೆಲ್ಲರಿಗೂ ನಮ್ಮ ಧನ್ಯವಾದ.
ಸರ್, ಈಗ ನಿಮ್ಮ ಬ್ಯಾಂಕ್ಗಳಲ್ಲಿ ಸರ್ ಈ
ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ನಮ್ಮ ಸೆಕ್ಯೂರಿಟಿ ಗಾರ್ಡ್ಸ್ ಸೆಕ್ಯೂರಿಟಿ ಆಸ್ಪೆಕ್ಟ್ ಮಾತ್ರ ತೊಗೊಳ್ಬೇಕು. ನಮ್ಮ ಎಲ್ಲ ಕಡೆಗೆ ಬ್ರಾಂಚ್ಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ನ ಕೊಟ್ಟಿದ್ದಾಯಿತು. ಅವರು ಓನ್ಲಿ ಸೆಕ್ಯೂರಿಟಿ ಮೆಜರ್ಸ್ ಮಾತ್ರ ತೊಗೊಳ್ತಾ ಇದ್ದಾರೆ ಈಗ.
ಅಲ್ಲ, ಸೆಕ್ಯೂರಿಟಿ ಗಾರ್ಡ್ಸ್ ಕೊಟ್ಟಿದ್ದೀರಿ, ಅವ್ರಿಗೆ ವೆಪನ್ಸೇ ಕೊಟ್ಟಿಲ್ಲ.
ಹಾಂ, ಇಲ್ಲ, ಇದೆ. ನಮ್ಮ ಪರ್ಮನೆಂಟ್ ಸೆಕ್ಯೂರಿಟಿ ಗಾರ್ಡ್ಸ್ ಇರ್ತಾರೆ. ಅದರಲ್ಲಿ ಪರ್ಮನೆಂಟ್ ಸೆಕ್ಯೂರಿಟಿ ಗಾರ್ಡ್ಸ್ಗೆ ವೆಪನ್ಸ್ ಇದ್ದೇ ಇರುತ್ತೆ. ಅದರಲ್ಲಿ ಸ್ವಲ್ಪ ಔಟ್ಸೋರ್ಸಿಂಗ್ ಇದ್ದಿದೆ.
ಏನಾಗಿದೆ ಫ್ಯಾಕ್ಟ್ ಹೇಳ್ತೀನಿ ಕೇಳಿ.
ಹೇಳಿ.
ಅವ್ರಿಗೆ ನೀವು ಸೆಕ್ಯೂರಿಟಿ ಅಂತ ತಗೊಂಡಿದ್ದೀರಿ ನೀವು. ಅವ್ರಿಗೆ ಫಾರ್ಮ್ ತುಂಬೋದು, ಅವ್ರಿಗೆ.
ಅಲ್ಲಿ ಜೆರಾಕ್ಸ್ ಮಾಡ್ಕೊಂಡ್ ಬರೋದು, ಇವೆಲ್ಲ ಕೆಲಸ ಯಾರು ಬರ್ತಾ ಇದ್ದಾರೆ?
ಇಲ್ಲ ಇಲ್ಲ ಇಲ್ಲ.
ಒಂದು ರೂಲ್ಸ್ let me complete.
Yes sir.
ಅವ್ರು ಬರ್ತಾ ಇರೋದು, ಯಾರು ಬರ್ತಾ ಇದ್ದಾರೆ, ಏನ್ ಮಾಡಬೇಕು ಅನ್ನೋದು because ಅವ್ರಿಗೂ ಕನ್ಫ್ಯೂಷನ್ ಆಗುತ್ತೆ.
ಹ್ಞೂ ಹ್ಞೂ
ಆ ದೃಷ್ಟಿಕೋನದಲ್ಲಿ ಹೇಳ್ತಾ ಇದ್ದೀನಿ. ಇದು ಅವ್ರು ಪರ್ಟಿಕ್ಯುಲರ್ಲಿ ಸೆಕ್ಯೂರಿಟಿ ಕೆಲಸ ಮಾಡಬೇಕು.
ನೀವು ಹೇಳಿದ್ದು ಕರೆಕ್ಟ್. ಮೊದಲು ಆ ಥರ ಇರ್ತಾ ಇತ್ತು. ಸ್ವಲ್ಪ ಈ ಥರ ಈ ಮಧ್ಯೆ ಸ್ಟ್ರಿಕ್ಟಾಗಿ ನಮ್ಮ ಹೆಡ್ ಆಫೀಸಿಂದನೂ ಇನ್ಸ್ಟ್ರಕ್ಷನ್ಸ್ ಇದೆ, ನಮ್ಮ ಸರ್ಕಿಲ್ ಆಫೀಸಿಂದನೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಸೆಕ್ಯೂರಿಟಿ ಅವರು ಸೆಕ್ಯೂರಿಟಿ ಕೆಲಸ ಮಾತ್ರ ಮಾಡಬೇಕು, ಬೇರೆ ಕೆಲಸ ಮಾಡ್ದಾಗಿ ನೋಡ್ಕೊಳ್ತಾ ಇದ್ದೀವಿ. ಅದರಲ್ಲಿ ಇಂಪ್ರೂವ್ಮೆಂಟ್ ಬರುತ್ತೆ, 100% ಇಂಪ್ರೂವ್ಮೆಂಟ್.
ಸರ್, ಒಂದೇ ನಿಮಿಷ.
ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಅವರು ಹಿರಿಯ ಅಧಿಕಾರಿ ಇರ್ಬೋದು, ಕಿರಿಯ ಅಧಿಕಾರಿ ಇರ್ಬೋದು, ಒಬ್ಬ ಕಾನ್ಸ್ಟೇಬಲ್ನಿಂದ IPವರೆಗೆ ಈ ಒಂದು ಇನ್ವೆಸ್ಟಿಗೇಷನ್ನಲ್ಲಿ ಭಾಗಿಯಾಗಿರ್ತಕ್ಕಂಥವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಪೊಲೀಸ್ ಇಲಾಖೆ ಸಮರ್ಥವಾಗಿದೆ ಅಂತ ಹೇಳಿ ಇದನ್ನು ಮತ್ತೊಂದು ಬಾರಿ ಅವರು ಪ್ರೂವ್ ಮಾಡಿದ್ದಾರೆ. ಅದು ಎರಡು ಬಾರಿ ಎರಡು ಕೇಸಸ್ನಲ್ಲಿ ಈ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಅವ್ರನ್ನ ಹಿಡಿದಿದ್ದಾರೆ, ರಿಕವರಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆಯನ್ನು ಇಲಾಖೆಯ ಪರವಾಗಿ ನಾನು ವೈಯಕ್ತಿಕವಾಗಿ ಅವರಿಗೆ ಸಲ್ಲಿಸ್ತೇನೆ. ಮತ್ತು ಮುಂದೆಯೂ ಕೂಡ ಇಂಥ ಸವಾಲುಗಳು ಬಂದಂಥ ಸಂದರ್ಭದಲ್ಲಿ ಅದೇ ರೀತಿ ಕೆಲಸ ಮಾಡಬೇಕು ಅಂತೇಳಿ ಕೂಡ ಅವ್ರಿಗೆ ಸೂಚನೆಯನ್ನು ಕೊಡೋದಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಕೆನರಾ ಬ್ಯಾಂಕ್ ಏನು ಈ ಒಂದು ದರೋಡೆ ಆಗಿದೆ, ಈ ದರೋಡೆಯಲ್ಲಿ ಇಲಾಖೆಯವರು ಕೆಲಸ ಮಾಡಿದ್ದಾರೆ ಅಂತೇಳಿ ಏನು ಕೆಲಸ ಮಾಡಿದ್ದಾರೆ ಅನ್ನೋದರ ಒಂದು ಹಿನ್ನೆಲೆಯಲ್ಲಿ ನಮ್ಮ ಇಲಾಖೆಗೆ CSR corporate social responsibility ಆ ಫಂಡ್ನಲ್ಲಿ ನಮಗೆ 3.5 ಕೋಟಿ ಹಣವನ್ನು ಕೊಟ್ಟು ಒಂದು ಸೈಬರ್ ಟ್ರೈನಿಂಗ್ ಸೆಂಟರ್ ಮಾಡಬೇಕು ಅಂತೇಳಿ ನಾವೇನು ಪ್ರತಿ ಜಿಲ್ಲೆಯಲ್ಲಿ ಮಾಡೋದಕ್ಕೆ ಹೊರಟಿದ್ದೇವೆ. ಅದೇ ಆ ಹಣವನ್ನು ಇದು ವಿಜಯಪುರ ಜಿಲ್ಲೆಗೆ ಆ ಹಣವನ್ನು ಕೊಟ್ಟು ಇಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಮಾಡೋದಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಇಲಾಖೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮುಂದೆಯೂ ಕೂಡ ನಮಗೆ ಇದೇ ರೀತಿ ನಮ್ಮ ಪೊಲೀಸ್ ಇಲಾಖೆಗೆ ನಿಮ್ಮ CSR fund ನಮ್ಗೆ ಗೊತ್ತಿದೆ, ಕೆನರಾ ಬ್ಯಾಂಕ್ನಲ್ಲಿ ಸಿಕ್ಕಾಪಟ್ಟೆ ದುಡ್ಡಿದೆ, ಅಂದರೆ CSR fund ದುಡ್ಡಿದೆ, ಬೇರೆ ದುಡ್ಡು ಡಿಪಾಸಿಟ್ಸ್ ಇರುತ್ತೆ ಸ್ವಭಾವ, ಅದರಲ್ಲಿ ನಮಗೆ ಸ್ವಲ್ಪ ಹೆಚ್ಚಿಗೆನೆ ಕೊಡಬೇಕು ಅಂತ ಹೇಳಿ ಮತ್ತೊಂದು ಸರಿ ಅವರಿಗೆ ನಮ್ಮ GM ಅವರಿಗೆ ಮತ್ತು ನಮ್ಮ ಮ್ಯಾನೇಜರ್ ಸಾಹೇಬರಿಗೆ ಹೇಳ್ಕೊಳ್ತಾ ಅವರಿಗೆ ಮತ್ತೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸರ್, ಮುಖ್ಯಮಂತ್ರಿ ಪದಕ ಈ ವಿಚಾರದಲ್ಲಿ
ಅವ್ರಿಗೆ ಗೊತ್ತಿದೆ ಯಾರ್ಯಾರು ಇದಕ್ಕೆ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಯಾರ್ದಿದ್ದಾರೆ, ಯಾರು ಮುಖ್ಯ ಕಾರಣ, ಅದೆಲ್ಲ ಅವ್ರಿಗೆ ಗೊತ್ತಿದೆ. ಅವರು ರೆಕಮೆಂಡ್ ಮಾಡ್ತಾರೆ. ಮುಖ್ಯಮಂತ್ರಿ ಪದಕಕ್ಕೂ ರೆಕಮೆಂಡ್ ಮಾಡ್ತಾರೆ, ರಾಷ್ಟ್ರಪತಿ ಪದಕಕ್ಕೂ ರೆಕಮೆಂಡ್ ಮಾಡ್ತಾರೆ.
ಸರ್, ಒಂದೇ ನಿಮಿಷ ಅಷ್ಟೇ ರೀ ಸರ್.
Thank you. ನೀವು ಕೂಡ ಪ್ರಚಾರ ಎಲ್ಲ ಕೊಟ್ಟಿದ್ದೀರಲ್ಲ, ನಿಮಗೂ thanks.
ಪ್ರತಿ ಕ್ಷಣ ಕೊಟ್ಟಿದ್ದೀವಿ ಸರ್.
ಅದೇ ಪ್ರತಿ ಕ್ಷಣದಲ್ಲಿ ಕೂಡ ಕೊಟ್ಟಿದ್ದೀರಿ.
ಸರ್, ಒಂದೇ ನಿಮಿಷ.
ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಅವರು ಹಿರಿಯ ಅಧಿಕಾರಿ ಇರ್ಬೋದು, ಕಿರಿಯ ಅಧಿಕಾರಿ ಇರ್ಬೋದು, ಒಬ್ಬ ಕಾನ್ಸ್ಟೇಬಲ್ ಇಂದ IGವರೆಗೆ ಈ ಒಂದು ಇನ್ವೆಸ್ಟಿಗೇಷನ್ನಲ್ಲಿ ಭಾಗಿಯಾಗಿರ್ತಕ್ಕಂಥವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಪೊಲೀಸ್ ಇಲಾಖೆ ಸಮರ್ಥವಾಗಿದೆ ಅಂತ ಹೇಳಿ ಇದನ್ನು ಮತ್ತೊಂದು ಬಾರಿ ಅವರು ಪ್ರೂವ್ ಮಾಡಿದ್ದಾರೆ. ಅದು ಎರಡು ಬಾರಿ ಎರಡು ಕೇಸಸ್ನಲ್ಲಿ ಈ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಅವ್ರನ್ನ ಹಿಡಿದಿದ್ದಾರೆ, ರಿಕವರಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆಯನ್ನು ಇಲಾಖೆಯ ಪರವಾಗಿ ನಾನು ವೈಯಕ್ತಿಕವಾಗಿ ಅವರಿಗೆ ಸಲ್ಲಿಸ್ತೇನೆ. ಮತ್ತು ಮುಂದೆಯೂ ಕೂಡ ಇಂಥ ಸವಾಲುಗಳು ಬಂದಂಥ ಸಂದರ್ಭದಲ್ಲಿ ಅದೇ ರೀತಿ ಕೆಲಸ ಮಾಡಬೇಕು ಅಂತೇಳಿ ಕೂಡ ಅವರಿಗೆ ಸೂಚನೆಯನ್ನು ಕೊಡೋದಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಕೆನರಾ ಬ್ಯಾಂಕ್ ಏನು ಈ ಒಂದು ದರೋಡೆ ಆಗಿದೆ, ಈ ದರೋಡೆಯಲ್ಲಿ ಇಲಾಖೆಯವರು ಕೆಲಸ ಮಾಡಿದ್ದಾರೆ ಅಂತೇಳಿ ಏನು ಕೆಲಸ ಮಾಡಿದ್ದಾರೆ ಅನ್ನೋದರ ಒಂದು ಹಿನ್ನೆಲೆಯಲ್ಲಿ ನಮ್ಮ ಇಲಾಖೆಗೆ CSR corporate.